ಇನ್ನು ತುಮಕೂರಲ್ಲಿ ಹೇಮಾವತಿ ಕಾಮಗಾರಿಯನ್ನ ತಡೆದ್ರು ಅಂತ ಇಲ್ಲಿವರೆಗೂ ಐವರು ಹೋರಾಟಗಾರರನ್ನ ಬಂಧಿಸಲಾಗಿದೆ. ಸರ್ಕಾರ ಸೈಲೆಂಟ್ ಗೇಮ್ ಶುರು ಮಾಡ್ತಾ ಇದ್ದಂತೆ ಕಮಲ ನಾಯಕರು ರೈತರ ಜೊತೆಗೆ ಕೈ ಜೋಡಿಸಿದ್ದಾರೆ. ರೈತರನ್ನ ರೊಚ್ಚಿಗೆಬ್ಬಿಸಿ ಸರ್ವಾಧಿಕಾರಿಗಳಂತೆ ನೀವು ವರ್ತಿಸಬೇಡಿ ಅಂತ ಬಿಜೆಪಿ ಕಿಡಿಕಾರಿದೆ.
ರೈತರ ತಾಳ್ಮೆಯನ್ನ ಪರೀಕ್ಷೆ ಮಾಡೋದಕ್ಕೆ ಹೋಗಬಾರ್ದು ರಾಜ್ಯ ಸರ್ಕಾರ.
ಕಲ್ಪತರು ನಾಡು ತುಮಕೂರಲ್ಲಿ ಜಲಯುದ್ಧ ದಿನೇ ದಿನೇ ಜೋರಾಗ್ತಿದೆ. ಲಿಂಕ್ ಕೆನಾಲ್ ಯೋಜನೆ ವಿರುದ್ಧ ಸಿಡಿದೆದ್ದಿರೋ ಅನ್ನದಾತರು ಸರ್ಕಾರದ ವಿರುದ್ಧ ರಣಕಹಳೆ ಮೊಳಗಿಸ್ತಿದ್ದಾರೆ. ತುಮಕೂರು ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಚೇತನ್ ಸೇರಿ ಐವರನ್ನ ಗುಬ್ಬಿ ಪೊಲೀಸರು ಬಂಧಿಸಿದ್ದಾರೆ. ಸಂಜೆಯಾಗ್ತಿದ್ದಂತೆ ಗುಬ್ಬಿ ತಾಲೂಕು ಸಿಎಸ್ಪುರದ ಯುವ ರೈತ ಚೇತನ್, ಬೊಮ್ಮೇನಹಳ್ಳಿಯ ಯುವ ರೈತ ಆನಂದ್, ಬಾಗೂರು ಗ್ರಾಮದ ಲೋಕೇಶ್, ತ್ಯಾಗಟೂರು ಮೂಲದ ಶರತ್ ಸೇರಿದಂತೆ ಐವರನ್ನ ಅರೆಸ್ಟ್ ಮಾಡಿದ್ದಾರೆ. ಇಷ್ಟು ಸಾಲದು ಅಂತ ಮಾಜಿ ಸಚಿವ ಸೊಗಡು ಶಿವಣ್ಣರನ್ನು ಬೆಳ್ಳಾವಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೆಳಗ್ಗೆ ಜಿಲ್ಲಾಧಿಕಾರಿ ಕಚೇರಿಯಲ್ಲೇ ಆಮರಣಾಂತ ಉಪವಾಸ ಸತ್ಯಾಗ್ರಹ ಕುಳಿತಿದ್ದ ಸೊಗಡು ಶಿವಣ್ಣರನ್ನ ಆಸ್ಪತ್ರೆಗೆ ಕರೆದೊಯ್ಯೋ ನೆಪದಲ್ಲಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿದ್ದು ವಿವಾದ ಗೆಬ್ಬಿಸಿದೆ. ಹೇಮಾವತಿ ನೀರಿನ ವಿಷಯವಾಗಿ ವಾಟರ್ ಪಾಲಿಟಿಕ್ಸ್ ಜೋರಾಗಿದೆ. ಸರ್ಕಾರ ಯಾವಾಗ ರೈತರ ಮೇಲೆ FIR ಅನ್ನು ಅಸ್ತ್ರ ಬೀಸ್ತೋ ಬಿಜೆಪಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸರ್ಕಾರದ ವಿರುದ್ಧ ಗುಡುಗಿದ್ರು. ಹೋರಾಟಗಾರರ ಮೇಲೆ ಪೊಲೀಸರು ಗೂಂಡಾವರ್ತನೆ ತೋರಿದ್ದಾರೆ. ಇದು ಸರ್ಕಾರಕ್ಕೆ ಶೋಭೆ ತರಲ್ಲ. ಸರ್ಕಾರದ ಗೂಂಡಾವರ್ತನೆ ಹತ್ತಿಕ್ಕುವ ಶಕ್ತಿ ಬಿಜೆಪಿಗಿದೆ ಅಂತ ಕಿಡಿಕಾರಿದ್ರು. ಕುಣಿಗಲ್ ಶಾಸಕ ರಂಗನಾಥ್ ಮಾತ್ರ ಇದೆಲ್ಲ ಬಿಜೆಪಿ ಕುಮ್ಮಕ್ಕು ಅಂತ ತಿರುಗೇಟು ಕೊಟ್ರು.
ಗುಂಡಾಗರ್ದಿ ಮಾಡ್ತೇವೆ, ರೈತರನ್ನ ಹೆದರಿಸ್ತೇವೆ, ಹೋರಾಟಕ್ಕಿಳಿದಿರ್ತಕ್ಕಂಥ ಹೋರಾಟಗಾರನ ಬಂಧನ ಮಾಡ್ತೇವೆ, ಸ್ವಾಮೀಜಿಗಳನ್ನ ಹೆದರಿಸ್ತೇವೆ ಅಂತ ಹೇಳಿದ್ರೆ ಈ ಪಾಳೆಗಾರಿಕೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ.
100ಕ್ಕೆ 100 ಶೇಕಡವಾರು 100ಕ್ಕೆ 100 ನಾನು ಹೇಳ್ತೇನೆ. ಇವತ್ತು ಅವರು ತೆಗೆದುಕೊಂಡಂಥ ನಿರ್ಧಾರಗಳು, ಅವರ ಭಾವನೆಗಳು, ಇದು ರಾಜಕೀಯದ ಉದ್ದೇಶ ಬಿಟ್ಟರೆ ಮತ್ತೊಂದಿಲ್ಲ.
ಇನ್ನು ಹೇಮಾವತಿ ಕೆನಾಲ್ ವಿಷಯದಲ್ಲಿ ಸರ್ಕಾರ ದೌರ್ಜನ್ಯ ಮಾಡ್ತಿದೆ ಅನ್ನೋದು ಬಿಜೆಪಿಗರ ನೇರ ಸಿಟ್ಟು. ಒಂದು ತಿಂಗಳ ಒಳಗೆ ಕಾಮಗಾರಿ ನಿಲ್ಲಿಸದಿದ್ರೆ ಸರ್ಕಾರ ಬೀಳೋವರೆಗೂ ಹೋರಾಟ ಮಾಡ್ತೀವಿ ಅಂತಿದ್ದಾರೆ ಶಾಸಕ ಸುರೇಶ್ ಗೌಡ. ಸಿಕ್ಕ ಸಿಕ್ಕವರನ್ನ ಬಂಧಿಸ್ತಾ ಸರ್ಕಾರದಲ್ಲಿರೋರು ಸರ್ವಾಧಿಕಾರಿಗಳಂತೆ ವರ್ತಿಸ್ತಿದ್ದಾರೆ ಅಂತ ಸಿಟಿ ರವಿ ಗರಂ ಆದ್ರು. ಹಿಟ್ಲರ್ ನೀತಿ ಬಿಟ್ಟು ಸರ್ವಪಕ್ಷ ಸಭೆ ಕರೀರಿ ಅನ್ನೋದು ಛಲವಾದಿ ನಾರಾಯಣಸ್ವಾಮಿಯವರ ಸಲಹೆ.
ಇನ್ನೊಂದು ತಿಂಗಳೊಳಗಡೆ ಈ ಯೋಜನೆ ರದ್ದು ಮಾಡಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ತೆಗೆಯೋವರೆಗೂ ಬಿಡಲ್ಲ ನಾವು.
ಸರ್ವಪಕ್ಷಗಳ ಸಭೆಯನ್ನು ಕರೀರಿ, ವಾಸ್ತವಿಕ ಉದ್ದೇಶವನ್ನು ವಿವರಿಸಿ, ಅಲ್ಲಿ ತೀರ್ಮಾನ ಮಾಡೋಣ. ಅದು ಬಿಟ್ಟು ಅಧಿಕಾರ ಬಲದಲ್ಲಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರೆ ಸದ್ದಾಮೇ ಉಳಿಲಿಲ್ಲ, ನೀವು ಉಳಿತೀರಾ? ನೀವು ಉಳಿಯಲ್ಲ.
ಸ್ವಾಮೀಜಿಗಳ ಮೇಲೆ ಕೇಸ್ ಹಾಕ್ತೀರಿ ಅಂತಂತಂದ್ರೆ ಏನ್ ಅವ್ರು ಕಳ್ಳತನ ಮಾಡಕ್ ಬಂದಿದ್ರ? ನಿಮ್ಮಲ್ಲಿ ಏನೊಂದು ದೋಚಕ್ ಬಂದಿದ್ರ? ನೀವಿಲ್ಲಿ ಹಾಕಿರ್ತಕ್ಕಂಥದ್ದನ್ನು ಯಾರಾದ್ರೂ ಹೊತ್ಕೊಂಡು ಹೋದ್ರ?
ಯಾಕೆ ಈ ರೀತಿ ಮಾಡಿ ನಡ್ಕೊಳ್ತಾ ಇದ್ದೀರಿ? ಇದು ಹಿಟ್ಲರ್ನ ನಡೆ ಹೊರತು ಇದು ನಿಮ್ಮ ರೈತರ ಸಮಸ್ಯೆ ಕೇಳುವ ನಡೆ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.
ಹೇಮಾಗ್ನಿ ಜ್ವಾಲೆ FIRನಲ್ಲಿ ಶಾಕಿಂಗ್ ನ್ಯೂಸ್. ಇನ್ಸ್ಪೆಕ್ಟರ್ ಮರ್ಮಾಂಗಕ್ಕೆ ಬಿದ್ದಿತ್ತಂತೆ ಕಲ್ಲೇಟು. ಮೊನ್ನೆ ಮೊನ್ನೆ ತುಮಕೂರಲ್ಲಿ ನಡೆದ ಕೆನಾಲ್ ಲಿಂಕ್ ಕಾಳಗ ಅಷ್ಟಿಷ್ಟಲ್ಲ. ಪ್ರತಿಭಟನಾ ಸ್ಥಳದಲ್ಲಿ ರಣಾಂಗಣವೇ ಸೃಷ್ಟಿಯಾಗಿತ್ತು. ರೈತರೆಲ್ಲ ಕಾಮಗಾರಿ ಪ್ರದೇಶವನ್ನ ಧ್ವಂಸ ಮಾಡಿದ್ರು. ಈ ವೇಳೆ ಪೊಲೀಸರು ಹೋರಾಟಗಾರರ ಮಧ್ಯೆ ಕುರುಕ್ಷೇತ್ರವೇ ನಡೆದು ಹೋಗಿತ್ತು. ಹೀಗಾಗಿ ಸ್ವಾಮೀಜಿಗಳು ಸೇರಿದಂತೆ 700 ಮಂದಿ ಮೇಲೆ ಪೊಲೀಸರು FIR ಜಡಿದಿದ್ದು. FIRನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ ಅನ್ನೋದು ಈಗ ರಿವೀಲ್ ಆಗಿದೆ. ಗಲಾಟೆ ವೇಳೆ ಇನ್ಸ್ಪೆಕ್ಟರ್ ಮರ್ಮಾಂಗಕ್ಕೆ ಕಲ್ಲೇಟು ಬಿದ್ದಿದ್ದು ತಿಪಟೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರಂತೆ. ಹೋರಾಟಗಾರರ ಜೊತೆಗೆ ನಾಲ್ವರು ಸ್ವಾಮೀಜಿಗಳ ಮೇಲೆ ಕೊಲೆ ಯತ್ನದ ಆರೋಪ ಮಾಡಲಾಗಿತ್ತು. ದೊಡ್ಡಗುಣಿ ಮಠದ ರೇವಣಸಿದ್ದೇಶ್ವರ ಸ್ವಾಮೀಜಿ A5, Bellavi ಕಾರದ ಮಠದ ವೀರಬಸವ ಸ್ವಾಮೀಜಿ A6, Gollahalli ಮಠದ ವಿಭವ ವಿದ್ಯಾಶಂಕರ ಸ್ವಾಮೀಜಿ A7, Tevadahalli Channabasaveshwara Swamiji A8 ಅಂತ ಉಲ್ಲೇಖಿಸಲಾಗಿದ್ದು. ಕಾಮಗಾರಿಯ ಯಂತ್ರೋಪಕರಣಗಳು ಡ್ಯಾಮೇಜ್ ಆಗಿವೆ ಅಂತ ಗುಬ್ಬಿ ಠಾಣೆಯಲ್ಲಿ FIR ದಾಖಲಿಸಲಾಗಿದೆ. ವಿಠಲ್, News18, Tumakuru.